ಅನಿಮೇಶ್ ಎಂ ಆನಂದವಾಡಿ, ಅಡ್ವೊಕೇಟ್, ಭಾಲ್ಕಿ, ಈಶಾನ್ಯ ಪದವೀಧರ ಚುನಾವಣೆ ಕ್ಷೇತ್ರಕ್ಕೆ ಕಣದಲ್ಲಿದ್ದು ನನ್ನ ಕ್ರಮ ಸಂಖ್ಯೆ 3 ಆಗಿರುತ್ತದೆ. ಇಂದು ನಾವು ಯಾದಗಿರಿ ಜಿಲ್ಲೆಯ ಬಾರ್ ಅಸೋಸಿಯೇಷನ್ಗೆ ನಾವು ಭೇಟಿ ಕೊಟ್ಟಾಗ ಎಲ್ಲ ವಕೀಲರ ಸಂಘಕ್ಕೆ ಭೇಟಿ ಕೊಟ್ಟು ಈ ಭಾಲ್ಕಿ ಯಾದಗಿರಿ ಬಾರ್ ಅಸೋಸಿಯೇಷನ್ ಏನಾದ ಭೇಟಿ ಕೊಟ್ಟೆವು. ಇಲ್ಲಿ ಕೂಡ ಏನದ ಅಂತಂದ್ರೆ ಎಲ್ಲ ನಮ್ಮ ವಕೀಲ ಸಂಘದ ಸದಸ್ಯರು ಮತ್ತು ಇಲ್ಲಿನ ಎಲ್ಲ ಪದವೀಧರ ಮತದಾರರು ಎಲ್ಲ ಒಲವು ಏನದ ಅಂತಂದ್ರೆ ಈ ಪಕ್ಷೇತರ ಅಭ್ಯರ್ಥಿ ಕಡೆ ಏನದ ಅಂತಂದ್ರೆ ತೋರಿಸ್ತಾ ಇದ್ದಾರೆ. ಈಗ ಎರಡೂ ಪಕ್ಷದವರು ಏನದ ಅಂತಂದ್ರೆ ಈ ಜನತಾ ಪಕ್ಷ, ಇದು ಭಾರತೀಯ ಜನತಾ ಪಕ್ಷ ಆಗಲಿ ಅಥವಾ ಕಾಂಗ್ರೆಸ್ ಪಕ್ಷ ಆಗಲಿ, ಅವ್ರು ಏನದ ಅಂತಂದ್ರೆ ಅವರು ಮನಸ್ಸು ಸೋತು ಏನದ ಅಂತಂದ್ರೆ ಈಗ ಟೋಟಲಿ ಆ ಪಕ್ಷದವ್ರಿಗೆ ಏನದ ಅಂತಂದ್ರೆ ಓಟ್ ಹಾಕ್ಬಾರ್ದು ಅಂತ ಹೇಳಿ ನಿರ್ಣಯ ಮಾಡಿ ಪಕ್ಷೇತರ ಅಭ್ಯರ್ಥಿಗೆ ಏನದ ಅಂತಂದ್ರೆ ಚುನಾವಣೆಯಲ್ಲಿ ಏನದ ಅಂತಂದ್ರೆ ಜಯಭೇರಿ ಮಾಡಿಸ್ಬೇಕಂಬುದು ಪೂರ್ಣ ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ನಾವು ಏನದ ಅಂತಂದ್ರೆ ಈಗ ಈ ಒಂದು ಚುನಾವಣೆಯಲ್ಲಿ ಏನದ ಅಂತಂದ್ರೆ ಎರಡೂ ಪಕ್ಷದವರಿಗೆ ಏನದ ಅಂತಂದ್ರೆ ಮರೆತು ಪಕ್ಷೇತರ ಅಭ್ಯರ್ಥಿ ಏನದ ಅಂತಂದ್ರೆ ಗೆಲ್ಲಿಸಲು ಏನಂತ ದೃಢ ನಿರ್ಧಾರ ಏನದ ಅಂತಂದ್ರೆ ಈ ಮತದಾರರ ಏನಂತಂದ್ರೆ ಪದವೀಧರರ ಕ್ಷೇತ್ರದ ಮತದಾರ ಏನದ ಅಂತಂದ್ರೆ ಒಲವು ತೋರಿಸಿದ್ದಾರೆ. ಅದಕ್ಕೆ ಈ ಒಂದು ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿನೇ ಗೆಲುವು ಸಾಧಿಸ್ತಾರೆ ಅಂತ ಹೇಳಿ ನಾ ಈ ಒಂದು ಈ ನಿಟ್ಟಿನಲ್ಲಿ ಒಂದು ಹೇಳುತ್ತಾ, ಈ ಹಿಂದೆ ಬರ್ತಕ್ಕಂಥ ಚುನಾವಣೆ ದಿನಾಂಕ 3/6/2024ರಂದು ನಡೆಯತಕ್ಕಂಥ ಈ ಈಶಾನ್ಯ ಪದವೀಧರ ಕ್ಷೇತ್ರ ಚುನಾವಣೆಯಲ್ಲಿ ನಾನು ಒಬ್ಬ ಕಣದಲ್ಲಿದ್ದು ನನ್ನ ಕ್ರಮ ಸಂಖ್ಯೆ 3. ಅದಕ್ಕೆ ಈ ಕ್ರಮ ಸಂಖ್ಯೆ 3ಕ್ಕೆ ತಮ್ಮ ಅಮೂಲ್ಯವಾದ ಪ್ರಥಮ ಪ್ರಾಶಸ್ತ್ಯ ಮತವನ್ನು ನೀಡಿ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ಹಿಂದೆ ಗೆದ್ದುವಂಥ ಎಲ್ಲ ಅಭ್ಯರ್ಥಿಯವರು, ಈ ಕ್ಷೇತ್ರದಲ್ಲಿ ಗೆದ್ದುವಂಥ ಅಭ್ಯರ್ಥಿಯವರು ಚುನಾವಣೆಗೆ ಏನು ನೋಟಿಫಿಕೇಶನ್ ಆಗ್ತದೆ ಅವಾಗ ಮಾತ್ರ ಅವರು ಕಾಣಿಸ್ಕೊಳ್ತಾರೆ. ಅದ್ರ ನಂತರ ಅವ್ರು ಗೆದ್ದು ಹೋದ್ರು ಅಂತಂದ್ರೆ ಮತ್ತೆ ಚುನಾವಣೆ ಯಾವಾಗ ಬರ್ತದೆ ಅವಾಗೇ ಕಾಣಿಸ್ಕೊಳ್ತಾರೆ. ಅವ್ರು ಯಾವುದೇ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಯಾವುದೇ ಕಾರ್ಯ ಏನು ಇರಲಿಲ್ಲ, ಮಾಡಿಲ್ಲ ಅವರು ಮಾಡಿಲ್ಲ. ಇದು ಈ ವಿಷಯ ಕೂಡ ಏನದಂದ್ರೆ ಈ ಪದವೀಧರ ಗುರುತಿದೆ.
ಸರ್ ನಮಸ್ಕಾರ ಸರ್, ಗುಲ್ಬರ್ಗ.
ಅದಕ್ಕಾಗಿ ಅವ್ರು ಅಂತಂದ್ರೆ ಅವ್ರದ್ದು ಚುನಾಯಿತಗೊಂಡಿದ್ರು ಸಹ ಅವರಿಂದ ಏನದಂತ ಸೋತ್ ಹೋಗಿದ್ದಾರೆ.
ನಾವು ಸೂರ್ಯಕಾಂತ್ ಪಾಟೀಲ
ಈಗ ಈ ಒಂದು MLC seat ಏನದ, ಇದು ಈ ಪದವೀಧರ ಮತಕ್ಷೇತ್ರ ಏನದ ಬಹಳಷ್ಟು ಜನರಿಗೆ ಗುರ್ತಿಲ್ಲ ಏನೋ ಅನ್ನಿಸ್ತದೆ.
ಏ ಸರ್.
ಯಾಕಂತಂದ್ರೆ ಅವ್ರು ಗೆದ್ದು ಹೋಗಿ ಆ ಥರ ಏನದ ಅಂತಂದ್ರೆ ಅವ್ರು ಮತ್ತೆ ಮತಕ್ಷೇತ್ರಕ್ಕೆ ಬರ್ತಾರೆ ಅವ್ರು.
ಸರ್, ನಾಳಿದ್ದು 9 ಮೀಟಿಂಗ್ ಅಂತಂದ.
ಅದರ ಸಲುವಾಗಿ ನಾನೊಂದು ದೃಢ ನಿರ್ಧಾರ ಏನದಂತ ನಾನು ಈ ಮೊದಲು ಏನದಂತಂದ್ರೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ.
ಹಾಂ,
ನಾನು ಒಂದು ವೇಳೆ ಆಶೀರ್ವಾದ ಮಾಡಿ ಏನದ ಈ ಚುನಾವಣೆಯಲ್ಲಿ ಏನಂತ ಗೆಲ್ಲಿಸಿದರ ಈ ಹೈದರಾಬಾದ್ ಕರ್ನಾಟಕ ಈಶಾನ್ಯ ಪದವಿ ಕ್ಷೇತ್ರದಲ್ಲಿ ಸುಮಾರು 7 ಜಿಲ್ಲೆಗಳಿವೆ ಟೋಟಲ್.
ಸಾಯಂಕಾಲ ಬರ್ತೀವಿ ಸರ್ ಮತ್ತೆ. ಹಾಂ, ಅದೇ ಅದು ನೋಡ. ಕಲ್ಯಾಣ ಕರ್ನಾಟಕ.
ಹೈದರಾಬಾದ್ ಕರ್ನಾಟಕ ಏರಿಯಾ ಟೋಟಲ್ 7 ಜಿಲ್ಲೆಗಳಿವೆ. ಇದರ ಈ 7 ಜಿಲ್ಲೆಗಳಲ್ಲಿ ಏನಂತಂದ್ರೆ ಪ್ರತಿ ಜಿಲ್ಲೆಗೆ ಏನದಂತಂದ್ರೆ ಪ್ರತಿ ವರ್ಷದಲ್ಲಿ ಈ ಪದವೀಧರರ ಮತದಾರರು ಏನದಂತಂದ್ರೆ ಒಟ್ಟುಗೂಡಿಸಿ ಅವರ ವಿಚಾರವನ್ನು ಏನದಂತಂದ್ರೆ ವಿಚಾರಿಸಿ ಅವರದ್ದು ವಿಚಾರ ಏನಂತ ನಾನು ಪಡೆದು ಏನಂತಂದ್ರೆ ಈ ಒಂದು ಅಭಿವೃದ್ಧಿ ಏನಂತ ನಾನು ಕೆಲಸ ಮಾಡಲ್ಲ ಅಂತ ಕ್ರಮ ಕೈಗೊಳ್ತೇನೆ ಅಂತೇಳಿ ಈ ಒಂದು ಇದರ ಮುಖಾಂತರ ಹೇಳ ಬಯಸ್ತೇನೆ ನಾನು.